ದರೋಡೆ, ಮನೆ ಕಳ್ಳತನ ಸೇರಿದಂತೆ ಹಲವಾರು ಅಪರಾಧಗಳಲ್ಲಿ ತೊಡಗಿದ್ದ ನಟೋರಿಯಸ್ ದರೋಡೆಕೋರ ಜಯಸಿಂಹ ಮೋಡಖೇರ್ ವಿರುದ್ಧ ಗದಗ್ ಪೊಲೀಸರು ಫೈರಿಂಗ್ ನಡೆಸಿದ ಘಟನೆ ಮುಂಡರಗಿ ತಾಲೂಕಿನ ಡಂಬಳ ಡೋಣಿ ಗ್ರಾಮದ ನಡುವೆ ನಡೆದಿದೆ. ಈ ಘಟನೆಯಲ್ಲಿ ಆರೋಪಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ವಿಜಯನಗರ ಜಿಲ್ಲೆಯ ಬಳಿಯೇ ಜಯಸಿಂಹನನ್ನು ವಶಕ್ಕೆ ಪಡೆದ ಗದಗ್ ಪೊಲೀಸರು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ಕರೆದೊಯ್ಯುತ್ತಿದ್ದ ವೇಳೆ ಆತ ಪೊಲೀಸರಿಗೆ ಹಲ್ಲೆ ನಡೆಸಿ ಪರಾರಿಯಾಗಲು ಪ್ರಯತ್ನಿಸಿದನು. ಈ ಸಂದರ್ಭದಲ್ಲಿ ಆತ ನಿರ್ಬಂಧಿತ ಕೈಬೇಡಿಯನ್ನ ಮುರಿದು ಪೊಲೀಸ್ ಸಿಬ್ಬಂದಿ ವೀರೇಶ್ ಬಿಸ್ನಳ್ಳಿ ಮೇಲೆ ಹಲ್ಲೆ ಮಾಡಿದನು. ಆರೋಪಿ ನಿಯಂತ್ರಣಕ್ಕೆ ತರಲು ಸಿಪಿಐ ಮಂಜುನಾಥ್ ಕುಸುಗಲ್ ಅವರು ಆತ್ಮರಕ್ಷಣೆಗಾಗಿ ಫೈರಿಂಗ್ ನಡೆಸಿದರು. ಗುಂಡೇಟು ಗಾಯಗೊಂಡ ಜಯಸಿಂಹನನ್ನು ತಕ್ಷಣವೇ ಗದಗ್ ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗದಗ್ ಎಸ್ಪಿ ಬಿಎಸ್ ನೇಮೇಗೌಡ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಆರೋಪಿ ಹಾಗೂ ಗಾಯಗೊಂಡ ಪೊಲೀಸ್ ಸಿಬ್ಬಂದಿ ಆರೋಗ್ಯ ವಿಚಾರಿಸಿದರು. ರಾಜ್ಯ ಹಾಗೂ ಅಂತಾರಾಜ್ಯ ಮಟ್ಟದಲ್ಲಿ ಹಲವಾರು ದರೋಡೆ ಪ್ರಕರಣಗಳಲ್ಲಿ ಈ ಗ್ಯಾಂಗ್ ತೊಡಗಿಸಿಕೊಂಡಿತ್ತು. ವಿಶೇಷವಾಗಿ ಮೊಬೈಲ್ ಸಂಪರ್ಕ ಬೇಡವೆಂದು ಇನ್ಸ್ಟಾಗ್ರಾಂ ಮೂಲಕ ಮಾತ್ರ ಸಂಪರ್ಕ ಹೊಂದುತ್ತಿದ್ದ ಈ ತಂಡ ಇದುವರೆಗೆ ಪೊಲೀಸರಿಗೆ ಹಿಡಿತಕ್ಕೆ ಸಿಗದೆ ತಲೆಮರೆಸಿಕೊಂಡಿತ್ತು. ಈ ದರೋಡೆ ಗ್ಯಾಂಗ್ನನ್ನು ನಿಯಂತ್ರಿಸಲು ಗದಗ್ ಪೊಲೀಸರು ವಿಶೇಷ ಕಾರ್ಯಾಚರಣೆ ನಡೆಸಿದ್ದು, ಮಂಜುನಾಥ ಮೋಡಕೇರ್ ಹಾಗೂ ರಮೇಶ್ ಮೋಡಕೇರ್ ಅವರನ್ನು ವಶಕ್ಕೆ ಪಡೆದಿದ್ದಾರೆ. ಮುಂದಿನ ತನಿಖೆಗಾಗಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ.
ನಿನಗೆ ಮೇನ್ ವಿಸಲ್ಸ್ ಎಲ್ಲಿ ಐತಿ, ಅದನ್ನ ಹಾಕು. ಶಾಣೆ ಆಗ್ಬೇಕು.
X-ray, X-ray.